ಆನೆನ ನೋಡಿದ್ರು, ಹೊಳ್ಳಿ ಬಂದ್ರು. ಹೊಳ್ಳಿ ಬಂದ್ಮ್ಯಾಗ ನಾಲ್ಕು ಜನ ಅವ್ರನ್ನ ಕೇಳಿದ್ರಂತ, ಆನೆ ನೋಡಿ ಬಂದ್ರಲ್ಲ ಹೆಂಗೈತೆ ಆನೆ ಅಂತ. ಸೊಂಡ್ಲಿ ಹಿಡ್ಕೊಂಡು ಅವ್ ಹೇಳಿದ್ನಂತ, ಆನೆ ಉದ್ದ ಐತಪ್ಪ, ಸಣ್ಣ ಪೈಪ್ ಇದ್ದಂಗ ಉದ್ದ ಐತಿ ಅಂತ ಹೇಳಿದ್ನಂತ. ಹೊಟ್ಟೆನ ಹಿಡ್ಕೊಂಡು ಅವ್ನು ಕೇಳಿದ್ರಂತ, ಆನೆ ಹೆಂಗೈತಿ? ಆನೆ ಡ್ರಮ್ ಇದ್ದಂಗ ದೊಳ ಗುಂಡಕೈತಿ ಅಂತ ಹೇಳಿದ್ನಂತ. ಇನ್ನೊಬ್ಬನ ಕೇಳಿದ್ರೆ, ಕಾಲು ಹಿಡ್ಕೊಂಡು ಅವ್ನು ಕೇಳಿದ್ರೆ, ಆನೆ ಅಂದ್ರೆ ಹೆಂಗೈತಿ? ಆನೆ ಅಂದ್ರೆ ಕಂಬದಂಗ ಕಂಬದಂಗೈತಿ ಅಂದಂತ. ಕೊನೆಯದವ್ನು ಕೇಳಿದ್ರಂತ, ಆನೆ ಅಂದ್ರೆ ಹೆಂಗೈತಿ? ಆನೆ ಅಂದ್ರೆ ಇವೆಲ್ಲ ದೊಡ್ಡದೈತಿ ದೊಡ್ಡದೈತಿ ಅಂತ ಸುಳ್ಳು ಹೇಳಕತ್ತಾರ, ಸಣ್ಣದ ಇಟ ಬಾಲ್ದಂಗೈತಿ ಅಂತ ಹೇಳಿದ್ನಂತ. ಯಾಕೆ ಈ ಮಾತನ್ನ ಹೇಳಕತ್ತೀವಿ ಅಂತಂದ್ರ, ಕಣ್ಣ ತರದ ನೋಡದೆ ಇದ್ರ ಎಷ್ಟು ಮಟ್ಟಿಗೆ ತಿಳಿದಿರ್ತದೋ ಅಷ್ಟೇ ಸತ್ಯ ಅಂತ ತಿಳ್ಕೊಳ್ತೀವಿ. ಹಾಗಾಗಿ ಒಳಗಿನ ಸತ್ಯವನ್ನು ತಿಳಿಸುವಂಥದ್ದು ಬಹಳ ಮುಖ್ಯ ಆಗ್ತತಿ ಅಂತಕ್ಕಂಥದ್ದು. ಹಾಗಾಗಿನೇ ಇವತ್ತು ನ್ಯಾಯದ ಹರಿಕಾರ ಮೊಹಮ್ಮದ್ ಪೈಗಂಬರು ಅಂತಕ್ಕಂಥದ್ದು, ನ್ಯಾಯ ಅನ್ನುವಂಥದ್ದು ಹೆಂಗಿರ್ತತಿ ಅಂತ ತಿಳ್ಕೊಂಡು ಕೇಳಿದ್ರೆ ಕೇಳಾಕ ಎಲ್ರಿಗೂ ಬಹಳ ಚಂದ ಅನಿಸ್ತದೆ. ನ್ಯಾಯ ಇರಬೇಕು, ಜಸ್ಟಿಸ್ ಅನ್ನುವಂಥದ್ದು ಸಮಾಜದೊಳಗೆ ಇರ್ಬೇಕು, ಅವಾಗ ಮಾತ್ರ ಸಮಾಜ ಅನ್ನುವಂಥದ್ದು ಸುಭಿಕ್ಷವಾಗಿರೋದಕ್ಕೆ ಸಾಧ್ಯ, ಆ ಭಯರಹಿತವಾಗಿರೋದಕ್ಕೆ ಸಾಧ್ಯ ಅನ್ನುವಂಥ ಮಾತುಗಳನ್ನ ಎಲ್ಲರೂ ಹೇಳ್ತಾರೆ. ಆದ್ರೆ ಕೆಲವೊಂದ್ಸರಿ ನ್ಯಾಯ ಅನ್ನುವಂಥದ್ದು ಹೆಂಗಾಗ್ಬಿಡ್ತತಿ ಅಂತಂದ್ರೆ ವ್ಯಕ್ತಿಯನ್ನ ನೋಡಿ ನಿರ್ಧರಿಸುವಂತ ನ್ಯಾಯ ಹುಟ್ಟಿ ಬಿಡ್ತತಿ. ಆಗ್ಲೇ ನಮ್ಮ ಮೊಹಮ್ಮದ್ ಕುಯ್ ಅವ್ರು ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಉದಾಹರಣೆಯನ್ನು ಹೇಳಿದ್ರು. ಅದೇ ತರನಾಗಿ ನೀವೆಲ್ಲ ನೆನಪಿರ್ಬೇಕು ನಿಮಗ. ಪುನಾ ಪುನಾದೊಳಗೆ ಒಂದು ಘಟನೆ ನಡೆದೈತಿ. ಒಬ್ಬ ದೊಡ್ಡ ಶ್ರೀಮಂತನ ಮಗ ಅವನಿಗೆ ಬರ್ತಡೇಗೆ ಅಂತೇಳಿ ಎರಡು ಕೋಟಿ ರೂಪಾಯಿದ್ ಒಂದು ಕಾರನ್ನು ಅವ್ರ ಅಪ್ಪ ಗಿಫ್ಟ್ ಮಾಡ್ತಾನೆ. ಗಿಫ್ಟ್ ಮಾಡಿದ ತಕ್ಷಣ ಆ ಮಗ ಆ ಕಾರನ್ನ ತಗೊಂಡು ಸ್ನೇಹಿತರನ್ನೆಲ್ಲ ಕರ್ಕೊಂಡು ಆ ಕುಡಿಯೋದಕ್ಕಂತ ಹೋಗಿ ಕಂಠ ಪೂರ್ತಿ ಕುಡ್ದ ಆ ಕಾರನ್ನ ಸಿಟಿ ಒಳಗ, ಪುಣಾ ಅಂತ ಸಿಟಿ ನೀವೆಲ್ಲ ನೋಡಿರಿ, ಅಂತ ದೊಡ್ಡ ಸಿಟಿ, ಅಂತ ಸಿಟಿ ಮಧ್ಯದೊಳಗ ಸಾಕಷ್ಟು ವೇಗವಾಗಿ ಓಡಿಸ್ಕೊಂಡು ಬರ್ತಿರ್ಬೇಕಾದ್ರೆ ಇಬ್ರು ಅಮಾಯಕರ ಮೇಲೆ ಆ ಕಾರ್ನ ಹತ್ತಿಸಿ ಇಬ್ರು ಅವರಿಬ್ರು ಅಲ್ಲೇ ಪ್ರಾಣ ಬಿಟ್ರು. ಪ್ರಾಣ ಬಿಟ್ಟ ಮೇಲೆ ಎಲ್ಲ ಸಿ ಸಿ ಟಿವಿ ಇತ್ತೆಲ್ಲ ಆದ್ಮ್ಯಾಗ ಅವ್ರನ್ನ ಆ ಹುಡುಗನನ್ನ ಅರೆಸ್ಟ್ ಮಾಡಿದ ಮ್ಯಾಗ ಅರೆಸ್ಟ್ ಮಾಡಿದ ಮ್ಯಾಗ ಗೊತ್ತಾಯ್ತು ಅವನಿಗಿನ್ನೂ ಹದಿನೆಂಟು ವರ್ಷ ತುಂಬಿಲ್ಲ ಅಂತ ತಿಳ್ಕೊಂಡು. ಹದಿನೇಳು ವರ್ಷ ಹದಿನೇಳು ವರ್ಷದ ಹುಡುಗನಿಗೆ ಎರಡು ಕೋಟಿ ರೂಪಾಯಿ ಕಾರು, ಎರಡು ಕೋಟಿ ರೂಪಾಯಿ ಕಾರನ್ನು ತಗೊಂಡು ನಾವ್ ಎಲ್ಲಿಗೆ ಹೋಗ್ಯಾನ, ಕುಡಿಯಾಕ ಹೋಗ್ಯಾನ ಅಂತ ತಿಳ್ಕೊಂಡು. ಇಷ್ಟೆಲ್ಲ ಆದ್ಮ್ಯಾಗ ಏನಾಯ್ತು, ಕೊನೆಗೆ ಪೊಲೀಸರು ಅವ ಅಪ್ರಾಪ್ತದಾನ, ಅವನಿಗೆ ಈಗ ನಾವು ಅರೆಸ್ಟ್ ಮಾಡಕ್ ಆಗಂಗಿಲ್ಲ ಅಂತ ತಿಳ್ಕೊಂಡ ಕುಡಿದು ವಾಹನ ಚ- ಎದಕ್ ಚಲಾಯಿಸಬಾರ್ದು ಅಂತ ತಿಳ್ಕೊಂಡು ಒಂದು ಪ್ರಬಂಧವನ್ನು ಬರೆಸ್ಕೊಂಡು ಅವನನ್ನ ಬಿಟ್ಟು ಬಿಟ್ರು ಅನ್ನುವಂಥದ್ದನ್ನ ಕೇಳಿದ್ವಿ ನಾವೆಲ್ಲ. ಇದನ್ನ ನ್ಯಾಯ ಅನ್ನೋದಕ್ಕೆ ಆಗಂಗಿಲ್ಲ ನಾವು. ನ್ಯಾಯ ಅಂತಂದ್ರೆ ಹೆಂಗಿರ್ಬೇಕು, ಬಡವರಿಗಾದ್ರೂ ಒಂದೇ ಆಗಿರ್ಬೇಕು, ಶ್ರೀಮಂತರಿಗಾದ್ರೂ ಒಂದೇ ಆಗಿರ್ಬೇಕು, ಮೇಲಿರೋರ್ಗಾದ್ರೂ ಒಂದೇ ಆಗಿರ್ಬೇಕು, ಕೆಳಗಿರೋರ್ಗೂ ಒಂದೇ ಆಗಿರ್ಬೇಕು, ಅಧಿಕಾರವನ್ನು ಹೊಂದಿದವ್ರಿಗೂ ಒಂದೇ ಆಗಿರ್ಬೇಕು, ಅಧಿಕಾರ ರಹಿತವಾಗಿರೋರ್ಗೂ ಒಂದೇ ಆಗಿರ್ಬೇಕು. ಅದು ನಿಜವಾಗಿರ್ತಕ್ಕಂಥ ನ್ಯಾಯ ಅಂತಕ್ಕಂಥದ್ದು. ಅಂಥ ನ್ಯಾಯವನ್ನ ಬೋಧಿಸಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಅದು ಪ್ರವಾದಿ ಮೊಹಮ್ಮದ್ರು ಅಂತಕ್ಕಂಥದ್ದಾಗ್ಲೇ ನಾವೆಲ್ಲ ಆ ಒಂದು ಈ ಅಭಿಯಾನದ ಕುರಿತಂತೆ ಬಂದಿರತಕ್ಕಂಥ ಒಂದು ಸಾಹಿತ್ಯವನ್ನು ಓದ್ತಾ ಇದ್ವಿ. ಅದರಲ್ಲಿ ಒಂದು ಕೊಟ್ಟಿದ್ರು ಕಥೆಯನ್ನ, ಯಾವ ತರನಾಗಿ ಒಬ್ಬ ಬಹಳ ಪ್ರಾಬಲ್ಯವಾಗಿರ್ತಕ್ಕಂಥ ಮಹಿಳೆ ಕಳ್ತನ ಮಾಡಿದಾಗಲೂ ಸಹಿತ ಆ ಮೊಹಮ್ಮದ್ ಪೈಗಂ ಪೈಗಂಬರಿಗೆ ಅತ್ಯಂತ ಆಪ್ತರಾಗಿರುವಂಥವ್ರು ಬಂದು ಹೇಳಿದಾಗ್ಲೂ ಸಹಿತ ಪ- ಪೈಗಂಬರ್ ಹೇಳಿರ್ತಕ್ಕಂಥದ್ದು ಅವ್ರೇನೋ ಪ್ರಭಾವಿ ಅದಾರ, ಇವರೇನೋ ನಮಗ್ ಬೇಕಾದವ್ರು ಅದಾರ ಅಂತ ತಿಳ್ಕೊಂಡ ಅವ್ರನ್ನ ಸಪೋರ್ಟ್ ಮಾಡುವಂಥ ಕೆಲಸವನ್ನ ಮಾಡ್ಲಿಲ್ಲ. ತಪ್ಪು ಯಾರೇ ಮಾಡಿದ್ರು ಸಹಿತ ತಪ್ಪೇ ಅನ್ನುವಂಥ ಭಾವದೊಳಗೆ ಹೇಳಿದ್ರಲ್ಲ, ಅದು ನಿಜವಾಗಿರ್ತಕ್ಕಂಥ ನ್ಯಾಯ ಅನ್ನುವಂಥದ್ದು.
ಅಂತ ನ್ಯಾಯವನ್ನ ಜಗತ್ತಿಗೆ ಬೋಧಿಸಿ ಎಲ್ಲರೂ ಸಹಿತ ಸುಭಿಕ್ಷವಾಗಿರುವಂತ ಒಂದು ಸನ್ನಿವೇಶವನ್ನ ಸೃಷ್ಟಿಸುವಂಥದ್ದು ಪೈಗಂಬ ಮೊಹಮ್ಮದ್ ಪೈಗಂಬರರ ಒಂದು ಕನಸಾಗಿತ್ತು ಅಂತಕ್ಕಂಥದ್ದನ್ನ ಅವರ ಸಾಹಿತ್ಯಗಳಲ್ಲಿ, ಅವರ ಬೋಧನೆಗಳಲ್ಲಿ, ಅವರ ಜೀವನದಲ್ಲಿ ನಾವು ಸಾಕಷ್ಟು ಬಾರಿ ನೋಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಸಾಕಷ್ಟು ಬೋಧನೆಗಳನ್ನ ಮಾಡಿದ್ರು. ನಾವು ಆ ಬೋಧನೆಗಳನ್ನೆಲ್ಲ ನೋಡ್ಬೇಕಾದ್ರೆ ನಮ್ಗನ್ಸುತ್ತೆ, ಒಬ್ಬ ವ್ಯಕ್ತಿ ಇಷ್ಟು ಮಟ್ಟಿಗೆ ಯೋಚನೆ ಮಾಡೋದಕ್ಕೆ ಹೇಗೆ ಸಾಧ್ಯ, ಒಬ್ಬ ಮತ್ತೆ ವ್ಯಕ್ತಿಯ ಜೀವನ ಅನ್ನುವಂಥದ್ದು ಯಾವ ತರ ಇರಬೇಕು, ಅವನು ಯಾವ ತರದ ಬಟ್ಟೆ ಹಾಕಬೇಕು, ಯಾವ ತರವಾಗಿ ಅವನ ದೇಹವನ್ನು ಶುಚಿಯಾಗಿ ಇಟ್ಕೊಳ್ಬೇಕು, ಯಾವ ತರವಾಗಿ ದಾನ ಧರ್ಮಗಳನ್ನ ಮಾಡ್ಬೇಕು. ದಾನ ಧರ್ಮ ಅಂತ ತಿಳ್ಕೊಂಡು ನಾವು ಹೇಳಿದಾಗ ಏನಂತೀವಿ, ದಾನ ಧರ್ಮ ಎಲ್ರಿಗೂ ಮಾಡ್ಬೇಕು ಅಂತ ಎಲ್ರಿಗೂ ಹೇಳೋದಕ್ಕೆ ಕೇಳೋದಕ್ಕೆ ಇಷ್ಟ ಆಗ್ತದೆ. ಆದ್ರೆ ನೀವೆಲ್ಲರೂ ನಾವೆಲ್ಲ ನೋಡಿರ್ತೀವಿ ಯಾವ ತರ ನಮಗೆ ಅಂತ ತಿಳ್ಕೊಂಡಾಗ್ಲೇ ನಾವು ಬೇರೆ ತರ ವಸ್ತುಗಳನ್ನ ಖರೀದಿ ಮಾಡ್ತೀವಿ, ಯಾರಿಗೋ ದಾನ ಮಾಡ್ಬೇಕು ಅಂದಾಗ್ಲೇ ಬೇರೆ ತರದ ವಸ್ತುಗಳನ್ನ ಖರೀದಿ ಮಾಡ್ತೀವಿ. ನಮ್ ಕಡೆ ಮನೆಯೊಳಗೆ ಆಹಾರ ಅನ್ನುವಂಥದ್ದು ಇರ್ತೈತಿ, ಅದು ಚಂದ ಇತ್ತು ಅಂದ್ರೆ ನಮಗ ಸ್ವಲ್ಪ ಕೆಡಕತ್ತು ಅಂದ್ರೆ ಅದನ್ನ ದಾನ ಧರ್ಮ ಮಾಡ್ಬೇಕು ಅಂತ ತಿಳ್ಕೊಂಡು ಬಹಳಷ್ಟು ಯೋಚನೆ ಮಾಡ್ತೀವಿ. ಆದ್ರೆ ಪೈಗಂಬರ್ ಹೇಳಿರ್ತಕ್ಕಂಥದ್ದು ಏನು ಅಂದ್ರೆ, ಯಾವ ಯಾವ ಆಹಾರವನ್ನ ನೀ ಸ್ವೀಕಾರ ಮಾಡ್ತೀಯಲ್ಲ ಅದೇ ಆಹಾರವನ್ನ ದಾನವನ್ನ ಮಾಡಬೇಕು. ಏನೋ ಕೆಟ್ಟು ಹೋಗಿರ್ತಕ್ಕಂಥದ್ದು, ಬ್ಯಾಡವಾಗಿರ್ತಕ್ಕಂಥದ್ದು ಮಾಡಿದ್ರೆ ಅದಕ್ಕೆ ದಾನ ಅಂತ ಕರೆಯಂಗಿಲ್ಲ ಅಂತಕ್ಕಂಥದ್ದು. ಯಾವ ತರನಾಗಿ ಈ ಬಡವರು ಮತ್ತು ಶ್ರೀಮಂತರು ಅನ್ನುವಂಥವ್ರ ಮಧ್ಯೆ ಒಂದು ಅಂತರ ಅನ್ನುವಂಥದ್ದು ಇತ್ತಲ್ಲ, ಆ ಅಂತರವನ್ನ ಈ ದಾನ ಧರ್ಮಗಳ ಮೂಲಕ ಕಡಿಮೆ ಮಾಡಿ ಎಲ್ಲರೂ ಸಹಿತ ಒಂದೇ ಅನ್ನುವಂಥ ಭಾವನದೊಳ ಭಾವನೆಯನ್ನ ಬಿತ್ತುವಂಥ ಕೆಲಸವನ್ನ ಮೊಹಮ್ಮದ್ ಪೈಗಂಬರ್ ಮಾಡ್ತಾರೆ. ಯಾಕ ಇವತ್ತೆಲ್ಲ ನಾವು ನೋಡ್ತೀವಿ ಸಮಾಜದೊಳಗೆ ಅಂತರ ಅನ್ನುವಂಥದ್ದು ಇದ್ದೇ ಇರ್ತೈತಿ. ಅವ್ರು ನಾವು ನಾವು ಇಂಥವ್ರು ನಾವು ಅಂಥವ್ರು ಅನ್ನುವಂಥ ಭೇದ ಭಾವಗಳಿರ್ತಾವು, ಆ ಶ್ರೀಮಂತರು ಬಡವರು ಅನ್ನುವಂಥ ಭಾವನೆಗಳಿರ್ತಾವೆ. ಇವೆಲ್ಲವನ್ನು ಹೋಗಲಾಡಿಸಿ ಎಲ್ಲರೂ ಸಹಿತ ಸಮಾನರಾಗಿರ್ಬೇಕು, ಎಲ್ಲರೂ ಸಹಿತ ಒಳ್ಳೆ ಜೀವನವನ್ನು ಮಾಡಬೇಕು ಅಂತಕ್ಕಂಥದ್ದು. ಮತ್ತೆ ಬರೀ ದಾನ ಧರ್ಮಗಳನ್ನ ಸ್ವೀಕಾರ ಮಾಡಿ ಅದನ್ನ ಅದನ್ನ ತಗೊಂಡು ಜೀವನ ಮಾಡ್ಬೇಕೇನೋ ಅದಕ್ಕೂ ಹೇಳ್ತಾರೆ, ಇಲ್ಲ, ಬರೀ ದಾನ ಧರ್ಮಗಳನ್ನ ಸ್ವೀಕಾರ ಮಾಡಂಗಿಲ್ಲ. ದಾನ ಧರ್ಮಗಳನ್ನ ಯಾವಾಗ ಸ್ವೀಕಾರ ಮಾಡ್ಬೇಕು ಅಂತಂದ್ರೆ ನಮಗ ಅತ್ಯಂತ ಅವಶ್ಯಕತೆ ಇತ್ತು ಅಂದಾಗ ಮಾತ್ರ ದಾನ ಧರ್ಮಗಳನ್ನ ಸ್ವೀಕಾರ ಮಾಡ್ಬೇಕು. ಅದನ್ನ ಬಿಟ್ಟು ನಾವು ಸ್ವಂತವಾಗಿ ದುಡಿದ ನಾವು ನಾವು ಸಂಪತ್ತನ್ನ ಗಳಿಸುವಂತ ಕೆಲಸವನ್ನ ಮಾಡ್ಬೇಕು, ಸಂ ಸ್ವಂತವಾಗಿ ದುಡಿಯುವಂತ ಕೆಲಸವನ್ನ ಮಾಡ್ಬೇಕು. ನಮ್ಗೇನೋ ಒಂದು ವೈಕ ಅಂಗವೈಕಲ್ಯ ಇತ್ತು, ಏನೋ ಒಂದು ತೊಂದರೆ ಇತ್ತು ಅಂದಾಗ ಆ ದಾನ ಧರ್ಮಗಳನ್ನ ಸ್ವೀಕಾರ ಮಾಡಿ ಆ, ಸ್ವೀಕಾರ ಮಾಡುವಂಥದ್ದು ಸರಿ. ಆದ್ರೆ ಅಂಥದ್ದು ಏನೂ ಇಲ್ಲ ಅಂದಾಗ ಸುಮ್ಮನೆ ದಾನ ಧರ್ಮಗಳನ್ನು ಸಹಿತ ಸ್ವೀಕಾರ ಮಾಡಬಾರ್ದು ಅನ್ನುವಂಥ ವಿಚಾರಗಳನ್ನು ಹೇಳ್ತಾರೆ. ಶುಚಿತ್ವಕ್ಕೆ ಎಂಥ ಬೆಲೆಯನ್ನು ಕೊಡ್ತಾರೆ. ಆಗಲೇ ಅಪ್ಕೊಂಡು ಹೇಳಿದ್ರು, ಕ್ಲೀನ್ಲಿನೆಸ್ is ಗಾಡಿ ಗಾಡ್ಲಿನೆಸ್ ಅನ್ನುವಂಥ ವಿಚಾರವನ್ನು ಹೇಳಿದ್ರು. ಈ ವಿಚಾರವನ್ನು ಯಾವಾಗ ಹೇಳ್ಯಾರ? ಆರನೇ ಶತಮಾನದೊಳಗೆ ಹೇಳಿರ್ತಕ್ಕಂಥದ್ದು. ಅದು ಪ- ಪ- ಹಂತ ಹಂತವಾಗಿ ಯಾವ ತರನಾಗಿ ದೇಹವನ್ನು ಶುಚಿಯಾಗಿ ಇಟ್ಕೊಳ್ಬೇಕು, ಅಂತರಂಗವನ್ನು ಶುಚಿಯಾಗಿ ಇಟ್ಕೊಳ್ಬೇಕು, ಬಹಿರಂಗವನ್ನು ಶುಚಿಯಾಗಿ ಇಟ್ಕೊಳ್ಬೇಕು ಅನ್ನುವಂಥ ಹತ್ತು ಹಲವು ವಿಚಾರಗಳನ್ನು ಹೇಳ್ತಾರೆ. ನಮ್ಮ ಒಬ್ರು ಭಕ್ತರಿದ್ರು, muslim ಸಮಾ ಸಮಾಜದವರು, ಅವ್ರು ಹೇಳ್ತಿದ್ರು, ಎದಕ್ಕ ಆ ಇಸ್ಲಾಂ ಇಸ್ಲಾಂನೊಳಗ ಮೀಸೆಯನ್ನ ಬಿಡಬಾರ್ದು, ಮೀಸೆಯನ್ನ ಕತ್ತರಿಸ್ಬೇಕು ಅಂತಂದ್ರ ಆ, ತಿನ್ನುವಂತ ಆಹಾರ ಮೀಸೆಯೊಳಗೆ ಸಿಗಾಕೊಳ್ಬೋದು ಅಥವಾ ಏನೋ ಒಂದು ಇನ್ಫೆಕ್ಷನ್ ಅನ್ನುವಂಥದ್ದು ಆಗ್ಬೋದು. ಅದಕ್ಕೆ ಹಾಗಾಗಿ ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಮೀಸೆಯನ್ನು ತೆಗಿಬೇಕು ಅನ್ನುವಂಥ ವಿಚಾರವನ್ನು ಹೇಳ್ತಾರ ಅಂತಕ್ಕಂಥ ಎಷ್ಟರ ಮಟ್ಟಿಗೆ ಎಷ್ಟು ಸೂಕ್ಷ್ಮ ಸೂಕ್ಷ್ಮ ವಿಚಾರಗಳನ್ನು ಸಹಿತ ಅಂದಿನ ಕಾಲಕ್ಕೆ ಹೇಳ್ಯಾರ ಅಂತಕ್ಕಂಥದ್ದು. ಇವತ್ತೆಲ್ಲ ದಿವಸ ನಾವು ನೋಡ್ತಾ ಇದೀವಿ, ಎಲ್ಲವನ್ನ ಸಮಾನತೆಯನ್ನು ಮಾಡಬೇಕು, ಎಲ್ಲ ಸ್ವಚ್ಛತೆಯನ್ನು ಇಡಬೇಕು ಅನ್ನುವಂಥ ಇಂಥ ನೂರಾರು ವಿಚಾರಗಳನ್ನ ಅವ್ರು ಅವತ್ತಿನ ದಿವಸ ಹೇಳಿದಾರ ಅಂತಕ್ಕಂಥದ್ದು. ಇವತ್ತು ನಾವೆಲ್ಲ ನೋಡ್ತಾ ಇದೀವಿ. ಸಾಕಷ್ಟು ಜನ ಅಂತಿರ್ತಾರೆ ಇಸ್ಲಾಂನೊಳಗ ಆ, ಮಹಿಳೆಯರಿಗೆ ಪ್ರಾಮುಖ್ಯತೆ ಇಲ್ಲ ಅನ್ನುವಂಥ ಸ ತಪ್ಪು ಕಲ್ಪನೆಗಳನ್ನ ಮಾತನಾಡ್ತಿರ್ತಾರೆ. ಆದ್ರೆ ಬಹುಶಃ ಯಾವ ಥರ ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಮಾತಿದೆ, ಏನು ಅಂದ್ರೆ ಎತ್ರ ನಾರ್ಯಸ್ತು ಪೂಜ್ಯತೆ ರಮಂತೆ ತತ್ರ ದೇವತಾ. ಅಂದ್ರ ಎಲ್ಲಿ ಮಹಿಳೆಯರು ಪೂಜಿಸಲ್ಪಡ್ತಾರೋ ಅಲ್ಲೂ ದೇವಾನ್ ದೇವತೆಗಳು ಪೂಜಿಸಲ್ಪಡ್ತಾರ ಅಂತಕ್ಕಂಥದ್ದು. ಅದೇ ರೀತಿಯಾಗಿರ್ತಕ್ಕಂಥ ಬೋಧನೆಯನ್ನು ಮೊಹಮ್ಮದ್ ಪೈಗಂಬರರು ಮಾಡಿದ್ರು. ಜೀವನದೊಳಗೆ ಒಬ್ಬ ಮನುಷ್ಯನ ಜೀವನ ಅನ್ನುವಂಥದ್ದು ಎತ್ತರ ಮಟ್ಟಕ್ಕೆ ಇರಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು, ಅವನು ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿ ಆಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಮೊದಲು ಮಹಿಳೆಯರನ್ನ ಗೌರವಿಸೋದನ್ನ ಕಲಿಬೇಕು ಅನ್ನುವಂಥ ಮಾತುಗಳನ್ನ ಮೊಹಮ್ಮದ್ ಪೈಗಂಬರ್ ಹೇಳಿರ್ತಕ್ಕಂಥದ್ದು. ತಾಯಿಯನ್ನ ಗೌರವಿಸ್ಬೇಕು, ಮಗಳನ್ನ ಗೌರವಿಸ್ಬೇಕು, ಬೇರೆಯವರ ಅಕ್ಕ ತಂಗಿಯರನ್ನ ಗೌರವಿಸ್ಬೇಕು ಅನ್ನುವಂಥ ವಿಚಾರಗಳನ್ನು ಹೇಳಿದ್ರು. ಒಬ್ಬ ಉರ್ದು ಕವಿ ಬಹಳ ಅದ್ಭುತವಾಗಿ ಹೇಳ್ತಾರೆ. ಏನಂತ ತಾಯಿಯನ್ನ ಕುರಿತು ಒಂದು ಮಾತು ಹೇಳ್ತಾನೆ, ಖುದಾ ಕಾ ಕಾಮ್ ತಾ ಮೊಹಬ್ಬತ್ ವೋ ಮಾ ಕರ್ನೆ ಲಗಿ, ಖುದಾ ಕಾ ಕಾಮ್ ತಾ ಹಿಫಾಜತ್ ವೋ ಮಾ ಕರ್ನೆ ಲಗಿ, ಖುದಾ ಕಾ ಕಾಮ್ ತಾ ಬರ್ಕತ್ ವೋ ಭೀ ಮಾ ಕರ್ನೆ ಲಗಿ, ದೇಖ್ತೆ ದೇಖ್ತೆ ಖುದಾ ಮಾಯೂಸ್ ಹೋ ಗಯಾ, ಮಾ ಕೋ ಬನಾ ಕೆ ಖುದಾ ಬೇರೋಜ್ಗಾರ್ ಜೋ ಹೋ ಗಯಾ ಅನ್ನುವಂಥ ಮಾತು. ಅಂದ್ರ ಭಗವಂತ ಎಲ್ಲರನ್ನ ಪ್ರೀತಿನ ಹಂಚಾಕ ಭಗವಂತನ ಕೆಲಸ ಇತ್ತಂತ ಆ ಪರಮಾತ್ಮಂದು, ಅದನ್ನ ತಾಯಿ ಮಾಡಾಕತ್ಲಂತ. ಭಗವಂತನ ಕೆಲಸ ಕಾಪಾಡುವಂಥದ್ದು, ರಕ್ಷಣೆ ಮಾಡುವಂಥದ್ದಿತ್ತು, ಅದನ್ನು ತಾಯಿ ಮಾಡಾಕತ್ಲು. ಭಗವಂತನ ಕೆಲಸ ರಕ ಆಶೀರ್ವಾದವನ್ನು ಮಾಡುವಂಥದ್ದಿತ್ತು, ಅದನ್ನು ತಾಯಿ ಮಾಡುವಂಥದ್ದು ತಾಯಿ ಮಾಡಾಕತ್ಲು. ತಾಯಿಯನ್ನ ನೋಡಿ ಭಗವಂತನು ಸಪ್ಪ ಆದಂತೆ, ಯಾಕಂದ್ರೆ ತಾಯಿನ ಸೃಷ್ಟಿ ಮಾಡಿ ಭಗವಂತ ನಿರುದ್ಯೋಗಿ ಆದ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಹಾಗಾಗಿ ಅಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ತತ್ವಗಳನ್ನ ಜಗತ್ತಿಗೆ ತೋರಿಸಿಕೊಟ್ಟಿರ್ತಕ್ಕಂಥದ್ದು ಆ ಇಸ್ಲಾಂ ಧರ್ಮ, ಪೈಗ ಮೊಹಮ್ಮದ್ ಪೈಗಂಬರು ಅಂತಕ್ಕಂಥದ್ದು. ಅಂತಹ ಅಭೂತಪೂರ್ವವಾಗಿರ್ತಕ್ಕಂಥ ಸಂದೇಶಗಳನ್ನ ಎಲ್ಲ ಸಮಾಜದವ್ರಿಗೂ ತಿಳಿಸ್ತಾ ಇರ್ತಕ್ಕಂಥ ಈ ಒಂದು ಕಾರ್ಯ ನಿಜಕ್ಕೂ ಕೂಡ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಇದೇ ರೀತಿಯಾಗಿ ನಾವೆಲ್ಲ ನೋಡ್ತಿರ್ತೀವಿ, ಇವತ್ತು ಏನಾಗೈತಿ ಅಂದ್ರೆ ದ್ವೇಷವನ್ನ ಹರಡುವಂಥ ಕೆಲಸ ಆಗ್ತದೆ, ಇವತ್ತು ಸಮಾಜವನ್ನ ಕತ್ತರಿಸುವಂಥ ಕೆಲಸ ಆಗ್ತದೆ. ಆಗ್ಲೇ ನಾವು ಮೊದಲೇ ಹೇಳ್ದಂಗ ಕತ್ತರಿಸುವವ್ರು ಯಾವತ್ತಿದ್ರು ಸಹಿತ ಕಾಲ್ ಕೆಳಗೆ ಇರ್ತಾರ, ಕೂಡಿಸುವಂಥವ್ರು ಯಾವತ್ತಿದ್ರು ಸಹಿತ ತಲೆ ಮೇಲೆ ಇರ್ತಾರ. ಹಂಗ ತಲೆ ಮೇಲೆ ಇರುವಂಥ ಕೆಲಸ ಸದಾಕಾಲ ಆಗ್ಲಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇಂಥದ್ದೊಂದು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸರ್ವರಲ್ಲೂ ಸಹಿತ ಶರಣಗಳನ್ನು ಹೇಳ್ತಾ, ಆಗ್ಲೇ ನಮ್ಮ ಚೌಧರಿ ಸಾಹೇಬರು, ನಮ್ಮ ಈ ಸೀರತ್ ಮುಹಿಮ್ನ ಸಂಚಾಲಕರವರು ನಮ್ಮ ಇಂಥದ್ದು ಕಾರ್ಯಕ್ರಮ ಐತಿ ಬರಬೇಕು ಅಂತ ತಿಳ್ಕೊಂಡು ನಮ್ಮ ಮಠಕ್ಕೆ ಆಮಂತ್ರಣ ಕೊಡಕ್ಕೆ ಬಂದಾಗ ತುಂಬಾ ಸಂತೋಷ ಆಯ್ತು ನಮ್ಗೆ. ಆಯ್ತು ಬರ್ತೀವಿ, ಯಾಕಂದ್ರೆ ಹೋದ ಹೋದ ವರ್ಷನೂ ಭಾಗವಹಿಸಿದ್ವಿ, ಹೋದ ವರ್ಷ ಸಣ್ಣ ಮಟ್ಟದಲ್ಲಿ ಆಗೈತಿ, ಇವತ್ತು ಕಲಾಮಂದಿರದಲ್ಲಿ ಐತಿ ಅಂದಾಗ ನಮ್ಗೆ ತುಂಬಾ ಸಂತೋಷ ಆಯ್ತು. ಇದಕ್ಕಿಂತ ಮುಂದಿನ ವರ್ಷ ಇದಕ್ಕಿಂತ ದೊಡ್ಡ ಪ್ರಮಾಣದೊಳಗೆ ಈ ಕಾರ್ಯಕ್ರಮ ಆಗ್ಲಿ ಅನ್ನುವಂಥ ಮಾತುಗಳನ್ನ ನಾವಾದರೂ ಸಹಿತ ಹೇಳ್ತಾ ನಮ್ಮ ಒಂದೆರಡು ವಾಕ್ಪುಷ್ಪಗಳನ್ನ ಶ್ರೀಚರಣ ಕಲ್ಪಿಸ್ತೀವಿ. ಓಂ ಶಾಂತಿ ಶಾಂತಿ ಶಾಂತಿ.
ಆಶೀರ್ವಚನ ನೀಡಿದ ಶ್ರೀ ಶ ಪ್ರ ವೀರ ಸಂಗಮೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಸಿರದ್ಗುಡ್ಡಿಯವರಿಗೆ ಧನ್ಯವಾದಗಳು. ಈಗ ಕೊನೆಯ ಹಂತ ಧನ್ಯವಾದಗಳು. ಜನಾಬ್ ನೂರ್ ನಿಸಾರ್ ಡಾಲಾಯ್, ಸಹ ಸಂಚಾಲಕರು, ಸೀರತ್ ಅಭಿಯಾನ, ಬಾಗಲಕೋಟೆ.
ಸರ್ವಸ್ತುತಿಯು ಸರ್ವಲೋಕಗಳ ಒಡೆಯ ಪಾಲಕ ಪ್ರಭು ನಿರ್ಣಾಯಕ ದಿನದ ಅಧಿಪತಿಯಾದ ಅಲ್ಲಾಹನಿಗೆ ಮೀಸಲು. ಕೋಟಿ ಕೋಟಿ ಸಲ ಶಾಂತಿ ಮತ್ತು ಕರುಣೆ ಸದಾ ವರ್ಷಿಸುತ್ತಿರಲಿ ಎಲ್ಲ ಗತ ಪ್ರವಾದಿಗಳ ಮೇಲೆ, ಸಜ್ಜನರ ಮೇಲೆ, ದಾರ್ಶನಿಕ ಮೇಲೆ, ವಿಶೇಷತೆ ಅಂತಿಮ ಪ್ರವಾದಿ ಮನಕುಲದ ವಿಮೋಚಕ ಶಾಂತಿ ಪ್ರವಾದಿ ಮೊಹಮ್ಮದ್ ಅವರ ಮೇಲೆ ಶಾಂತಿ ಮತ್ತು ಕರುಣೆ ಇರಲಿ. ಸಲಾ ಅಲೈಹಿಸ್ಸಲಾಂ. ಆತ್ಮೀಯರೇ, ನಾನು ಮೊಟ್ಟ ಮೊದಲಿಗೆ ವಿಚಾರಗೋಷ್ಠಿಯನ್ನು ನಮಗೆ ಅನು ಮಾಡಲು ಅನುಗ್ರಹಿಸಿದ ಅಲ್ಲಾಹನಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಈ ವಿಚಾರಗೋಷ್ಠಿಯ ಸಾನ್ನಿಧ್ಯವನ್ನು ವಹಿಸಿದಂತಹ ಶ್ರೀ ಶಭ್ರ ವೀರ ಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಚರಂತಿಮಠ ಕುಂದರ್ಗಿ ಹಾಗೂ ಡಾಕ್ಟರ್ ಶ್ರೀ ಡಾಕ್ಟರ್ ಬಸವಲಿಂಗ ಸ್ವಾಮೀಜಿ ನಿಸರ್ಗ ಚಿಕಿತ್ಸಾ ಕೇಂದ್ರ ಚಿತ್ತರಗಿ ಶಿರೂರ್ ತೀರ್ಥಮಠ, ಮೂರನೇದಾಗಿ ಪ್ರ ಶ್ರೀ ದಾಂಪಲ್ ಬಾಂತಜಿ ಸ್ವಾಮಿಗಳು ಬೌದ್ಧ ವಿಹಾರ A P M C Navanagar, ಇವರು ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಗೌರವಾನ್ವಿತ ಪರೀಶ್ ಪ್ರೀಸ್ಟ್, ಪ್ರಧಾನ ಧರ್ಮಗುರುಗಳು ಸೆಂಟ್ ಮೇರಿ ಚರ್ಚ್ ನವನಗರ, ಗೌರವಾನ್ವಿತ ನಾಗರತ್ನ ಪ್ರಜಾ ಪ್ರಜಾಪಿತ ಬ್ರಹ್ಮಕುಮಾರಿ ಬಾಗಲಕೋಟೆ, ಗೌರವಾನ್ವಿತ ರೇ ಬಸಪ್ಪ ಪ್ರೆಸಿಡೆಂಟ್ ಕ್ರೈಸ್ತ ಸಮಾಜ, ಇವರೆಲ್ಲರಿಗೂ ನನ್ನ ಧನ್ಯವಾದಗಳು. ವೇದಿಕೆ ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಸಮಾಜದ ಮುಖಂಡರು, ಸಾಹಿತಿಗಳು, ವಿವಿಧ ಸಂಘಟನೆಯ ಮುಖಂಡರು, ಸಾಮಾಜಿಕ ಹೋರಾಟಗಾರರು, ತಮಗೂ ಧನ್ಯವಾದಗಳು ಅರ್ಪಿಸುತ್ತೇನೆ. ಕೊನೆಯದಾಗಿ ಈ ವಿಚಾರಗೋಷ್ಠಿಗೆ ಬಂದು ವಿಚಾರಗೋಷ್ಠಿಗೆ ಶೋಭೆ ತಂದಿದ್ದಕ್ಕಾಗಿ ತಮ್ಮೆಲ್ಲರೂ ನಾನು ತಮ್ಮೆಲ್ಲರನ್ನು ನಾನು ಅಭಿನಂದಿಸುತ್ತೇನೆ. ಅಲ್ಲಾಹನು ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ಆಮೀನ್. ಪತ್ರಕರ್ತ ಬಂಧುಗಳು, ನಾನು ಮರೆತಿದ್ದೆ, ಪತ್ರಕರ್ತ ಬಂಧುಗಳು ಬಂದು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಎಲ್ಲ ಕವರೇಜ್ ಮಾಡಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳು. ಮಹಿಳೆಯರಿಗೆ, ಪುರುಷರಿಗೆ ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಈಗ ನಾನು ಪ್ರಾರ್ಥನೆಯೊಂದಿಗೆ ಸುಬಾನಲ್ಲಾಹ್ ಬಿಹಮ್ದಿ ಸುಬಾನಕಲ್ಲಾಹುಮ್ಮ ಅಶಹದು ಅಲ್ಲಾ ಇಲಾಹ ಇಲ್ಲ ಅಂತ ನಸ್ತಗ್ಫಿರುಕ ವಾತೂಬು ಇಲೈಹ್ ಈ ಕಾರ್ಯಕ್ರಮವು ಮುಕ್ತಾಯವಾಗಿದೆ ಅಂತ ಘೋಷಿಸುತ್ತೇನೆ.